ಮದನಳ್ಳಿ ಶಾಲೆಗೆ ಅವಶ್ಯಕ ಪರಿಕರಗಳು ವಿತರಣೆ. CSR ಅನುದಾನದ ಅಡಿಯಲ್ಲಿ ಹಳಿಯಾಳ ತಾಲೂಕಿನ ಮದನಳ್ಳಿ ಶಾಲೆಗೆ ಅವಶ್ಯಕ ಪರಿಕರಗಳು ವಿತರಣೆ. ದಾಂಡೇಲಿ ನಗರದ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಸ್ ವತಿಯಿಂದ CSR ಅನುದಾನದ ಅಡಿಯಲ್ಲಿ 70,000 ಮೌಲ್ಯದ ಕುಡಿಯುವ ನೀರಿನ ಉಪಕರಣ CSR ಅಡಿಯಲ್ಲಿ ಹಳಿಯಾಳ ತಾಲೂಕಿನ ಮದನಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನೀಡಲಾಗಿದೆ. ಈ ಸಂದರ್ಭದಲ್ಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ರಾಘವೇಂದ್ರ ಜೆಆರ್, ರಾಜೇಶ್ ತಿವಾರಿ, ಖಲೀಲ್ ಕುಲಕರ್ಣಿ, ರಾಜು ರೋಸಯ್ಯ, ಶಾಲೆಯ ಮುಖ್ಯೋಪಾಧ್ಯಾಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಹಿಂಗಿಡಿ, ಹಿಂಗಿಡಿ, ಇಡಿ, ಹಿಂಗೆ ಇಡಿ.
ಸ್ವಲ್ಪ ಮುಂದೆ ಬಂದು ನೋಡಿ ಅಮ್ಮ.
ಹಿಂಗಿಡಿ, ಹಿಂಗಿಡಿ, ಇಡಿ, ಹಿಂಗೆ ಇಡಿ.
ಸ್ವಲ್ಪ ಮುಂದೆ ಬಂದು ನೋಡಿ ಅಮ್ಮ.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.